ಕತ್ತಲಿನಲ್ಲಿ ಕಾಣದ ವಸ್ತು ದೇಹ, ಬೆಳಕಿನಲ್ಲೂ ಕಾಣದ ವಸ್ತು ಜೀವ. ಇದು ಏಕಾಂತ ಅಲ್ಲವೋ ಯಾವ? ಸರ್ವಜ್ಞರಿಗೆ ಹಗಲು ಇರುಳು ಸಮಭಾವ.
ಚರ್ಮಚಕ್ಷು ಅಂದರೆ ಕಣ್ಣಿನಲ್ಲಿ ನೋಡಬೇಕಾದರೆ ಕತ್ತಲಿನಲ್ಲಿ ದೇಹ ಅಂದರೆ ಶರೀರ ಕಾಣುವುದಿಲ್ಲ. ಆದರೆ ಪೂರ್ಣ ಬೆಳಕಿದ್ದರೂ ಕೂಡ ಕಾಣದ ವಸ್ತು ಜೀವ. ಇದು ನನ್ನಂತಹ ಛದ್ಮಸ್ಥ ಜೀವಕ್ಕೆ ಸರಿಯಿದೆ. ಆದರೆ ಇದು ಏಕಾಂತ ಸತ್ಯ ಅಲ್ಲ. ಯಾಕೆಂದರೆ ಸರ್ವಜ್ಞ ದೇವರಿಗೆ ಅಂದರೆ ಕೇವಲ ಜ್ಞಾನ ಕೇವಲ ದರ್ಶನ ಸಂಪನ್ನರಿಗೆ ಹಗಲಿರುಳು ಅಂದರೆ ಹಗಲು ಇರುಳಿನ ಅಡರು ತೊಡರು ಇಲ್ಲ. ಅವರ ಜ್ಞಾನದರ್ಶನ ಪ್ರತಿ ಸಮಯ ಪ್ರತ್ಯೇಕ ಪದಾರ್ಥ ಮತ್ತು ಅದರ ಸಮಸ್ತ ಪರ್ಯಾಯದಲ್ಲಿ ಇರುತ್ತದೆ. ಕತ್ತಲಲ್ಲಿ ಇರುವ ವಸ್ತು ಕೂಡ ಅವರ ದೃಷ್ಟಿಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯ ಇಲ್ಲ.